ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇತ್ತೀಚೆಗಷ್ಟೇ ನಡೆದ ಗುಂಪು ಹಲ್ಲೆ ಪ್ರಕರಣದಲ್ಲಿ ಓರ್ವನ ಹತ್ಯೆ ನಡೆದಿತ್ತು. ಇದಾದ ಬೆನ್ನಲ್ಲೇ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಎಂಬಾತನನ್ನ ದುಷ್ಕರ್ಮಿಗಳು ಕೊಲೆಗೈದಿದ್ದಾರೆ. ಈ ಎರಡೂ ಘಟನೆಗಳು ಮಂಗಳೂರಿನಲ್ಲಿ ಉದ್ವಿಗ್ನ ವಾತಾವರಣವನ್ನ ಸೃಷ್ಟಿಸಿದೆ. ಕರ್ಫ್ಯೂ ಜಾರಿಯಾಗಿದೆ. ಜನ ಅಕ್ಷರಶಃ ಭಯಭೀತಗೊಂಡಿದ್ದಾರೆ. ಈ ಎರಡೂ ಘಟನೆಗಳ ಹಿನ್ನೆಲೆಯಲ್ಲಿ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮಾ ಅಗರ್ವಾಲ್ ಮತ್ತು ಡಿಸಿಯವರನ್ನ ವರ್ಗಾಯಿಸುವಂತೆ ಕೂಗುಗಳು ಕೇಳಿಬಂದಿವೆ. ಇದು ಎಷ್ಟರ ಮಟ್ಟಿಗೆ ಸರಿ? ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಎಳೆದ್ರು ಎಂಬಾಗುತ್ತದೆ. ಇತ್ತೀಚೆಗೆ ಸಾಕಷ್ಟು ಪ್ರಕರಣಗಳಲ್ಲಿ ಮಂಗಳೂರು ಪೊಲೀಸ್ ಕಮಿಷನರ್ ಅವರು ಉತ್ತಮ ಕೆಲಸಗಳನ್ನ ಮಾಡಿದ್ದಾರೆ. ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣ, ರಾಜ್ಯದಲ್ಲೇ ಮೊದಲ ಬಾರಿಗೆ ಅತಿ ದೊಡ್ಡ ಎಪ್ಪತ್ಮೂರು ಕೋಟಿ ಡ್ರಗ್ಸ್ ಪ್ರಕರಣ, ಹೀಗೆ ಸಾಕಷ್ಟು ಪ್ರಕರಣಗಳನ್ನ ಭೇದಿಸಿದ್ದಾರೆ. ಹೀಗಿರುವಾಗ ಅನಿರೀಕ್ಷಿತವಾಗಿ ನಡೆದ ಎರಡು ಘಟನೆಗಳನ್ನೇ ಮುಂದು ಮಾಡಿ ಮಂಗಳೂರು ಪೊಲೀಸ್ ಕಮಿಷನರ್ ಹಾಗೂ ಡಿಸಿ ಅವರನ್ನ ವರ್ಗಾಯಿಸುವಂತೆ ಒತ್ತಾಯಿಸೋದು ಎಷ್ಟು ಸರಿ? ಇದೀಗ ಮಂಗಳೂರಿನಲ್ಲಿ ವಿಷಮ ಪರಿಸ್ಥಿತಿ ಇದೆ. ಇಂತಹ ಕಷ್ಟಕರ ಸಮಯದಲ್ಲಿ ವರ್ಗಾವಣೆ ಮಾಡೋದು ಸರಿಯಲ್ಲ. ಕಾರಣ, ಪ್ರಸ್ತುತ ಡಿಸಿ ಹಾಗೂ ಕಮಿಷನರ್ ಅವರಿಗೆ ಮಂಗಳೂರಿನ ಪೂರ್ಣ ಸ್ಥಿತಿಗತಿ ಬಗ್ಗೆ ಅರಿವಿದೆ. ಹೊಸಬರು ಬಂದ್ರೆ ಪರಿಸ್ಥಿತಿ ಮತ್ತಷ್ಟು ಹದಗೆಡುವ ಸಂಭವ ಇದೆ. ಯಾಕಂದ್ರೆ ಏಕೆಂದರೆ ಅವರು ಮಂಗಳೂರಿನ ಸ್ಥಿತಿಗತಿ ಅರಿಯಲು ಸಮಯ ಬೇಕಾಗುತ್ತೆ. ಹೀಗಾಗಿ ಈ ಸಂದರ್ಭದಲ್ಲಿ ಉನ್ನತ ಹುದ್ದೆಯಲ್ಲಿರುವ ಕಮಿಷನರ್ ಹಾಗೂ ಡಿಸಿ ಅವರ ವರ್ಗಾವಣೆ ನಿರ್ಧಾರ ಸಮಂಜಸವಲ್ಲ. ಕೊಂಚ ಸಮಯ ನೀಡಿದ್ರೆ ಪರಿಸ್ಥಿತಿಯನ್ನ ತಹಬದಿಗೆ ತರುವ ಸಾಮರ್ಥ್ಯ ಈಗಿನ ಕಮಿಷನರ್, ಡಿಸಿ ಅವರಿಗಿದೆ. ಕಾನೂನು ಸುವ್ಯವಸ್ಥೆ ಹದಗೆಡಲು ಕೆಲವು ಅತಿ ಲಂಚಬಾಕ ಹಾಗೂ ಮೈಗಳ್ಳ ಅಧಿಕಾರಿಗಳೇ ಕಾರಣ. ಮೊದಲು ಇವರನ್ನ ಎತ್ತಂಗಡಿ ಮಾಡಬೇಕಿದೆ. ಇನ್ನು ಸಭಾಧ್ಯಕ್ಷ ಯು ಟಿ ಖಾದರ್ ಅವರು ಕೂಡ ಮಂಗಳೂರಿನ ಬಗ್ಗೆ ಸಾಕಷ್ಟು ಹೆಚ್ಚಿನ ನಿಗಾ ವಹಿಸಲಿದ್ದಾರೆ. ಅಷ್ಟೇ ಅಲ್ಲ, ತಮಗೆ ಬಂದ ಕೊಲೆ ಬೆದರಿಕೆ ಕರೆಗೆ ಸೂಕ್ತವಾಗಿ ಉತ್ತರಿಸಿದ್ದಾರೆ. ಸಾಯೋದಿದ್ರೆ ಎಂದಾದ್ರೂ ಸಾಯಲೇಬೇಕು ಎಂದು ದುಷ್ಕರ್ಮಿಗಳಿಗೆ ಖಡಕ್ ಉತ್ತರ ಕೊಟ್ಟಿರೋದು ರಾಜಕಾರಣಿಗಳ ಇತಿಹಾಸದಲ್ಲೇ ಮೊದಲು. ಸಮರ್ಥ ಜನನಾಯಕ U T Khader, police commissioner Agarwal ಮತ್ತು ಡಿಸಿಯವರು ಮಂಗಳೂರಿನ ಈ ಪರಿಸ್ಥಿತಿ ನಿಯಂತ್ರಣಕ್ಕೆ ತಂದು ಆರೋಪಿಗಳನ್ನ ಹೆಡೆಮುರಿ ಕಟ್ಟಿ ಸಮಾಜದಲ್ಲಿ ಶಾಂತಿ ನೆಲೆಸುವಂತೆ ಮಾಡೋದು ನಿಶ್ಚಿತ. ಅಮೃತದ ಆಶಯವೂ ಇದೇ ಆಗಿದೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.